ಸರ್ ಅದೇನು ಅಂದ್ರೆ ನಮ್ ತಾಯಿಗೂ ನಮಗೂ ಸ್ವಲ್ಪ ನನ್ ಕಂಡ್ರೆ ಕೋಪ ಇದ್ ಮಾಡೋದು ಒಂದ್ ಸ್ವಲ್ಪ ಆತರ ಮಾಡ್ತಾರೆ. ಏನಕ್ಕೆ ಸರ್ ಆತರ ಮಾಡ್ತಾರೆ ಅನ್ನೋದು?
ದಿನ 100-100 ರೂಪಾಯಿ ಕೊಡ್ತಾ ಇರಿ ನಿಮ್ ತಾಯಿಗೆ, ಸರಿ ಹೋಗುತ್ತೆ.
ಯಾಕೆ ಸರ್?
ಕೊಡಿ ನೀವು, ಅವ್ರಿಗೆ ಖರ್ಚು ಜಾಸ್ತಿ ಇದೆ. ಹಾ, ಅಷ್ಟೇ.
ಯಾಕೆ ಅದಕ್ಕೋಸ್ಕರ ಹಂಗ್ ಮಾಡ್ತಾರೆ?
ನಿಜವಾಗ್ಲು ನಿಜವಾಗ್ಲು ಅವ್ರ ಹತ್ರ ದುಡ್ಡಿಲ್ಲ ಖರ್ಚಿಗೆ, ಅವ್ರಿಗೆ ಸುಮ್ನೆ ಟಾರ್ಚರ್ ಮಾಡ್ತಾರೆ.
ಹಾ ಸರ್ ಅವ್ರಿಗೆ ಬೇಕಾದಂಗಿದೆ ಸರ್, ಮನೆಯಲ್ಲೇ ಇದೆ, ನಾವೇ ಬಾಡಿಗೆ ಮನೇಲಿ ಇದ್ದೀನಿ.
ಅದಕ್ಕೇನೆ ಅವ್ರಿಗೆ ಆಸೆ ಕಮ್ಮಿ ಆಗ್ತಿಲ್ಲ.
ಹಾ
ಅವ್ರಿಗೆ ಬೇಕಾದ ನೋಡಿ, ಜಾಸ್ತಿ ಆಸೆ ಪಡೋದು ಇರೋರೆ, ಇಲ್ದೇ ಇರೋರು ಅಯ್ಯೋ ಸಾಕಪ್ಪ ಸಾಯಂಕಾಲ ಗಂಜಿಗಾದ್ರೆ ಆಯ್ತು ಅಂತಾರೆ.
ಹಾ ಹಾ
ಅರ್ಥ ಆಯ್ತಾ?
ಹಾ ಹಾ
ಹಂಗಾಗಿ ಅವ್ರಿಗೆ ದಿನ 100 ರೂಪಾಯಿ ಕೊಟ್ಟು ಅವ್ರಿಗೆ ಕಾಲ್ಗೆ ನಮಸ್ಕಾರ ಮಾಡಿ, ಅಮ್ಮ ನೀನ್ ನನ್ ಮೇಲೆ ಕರುಣೆ ತೋರ್ಸು ಜಗಜ್ಜನನಿ ಅಂತೇಳಿ ಸ್ವಲ್ಪ ಅದ್ ಯಾವ್ದಾದ್ರು ದೇವಿಗೆ ಹೋಗ್ ಬರ್ತಾ ಇರಿ ನೀವು ಪ್ರತಿ ಶುಕ್ರವಾರ.
ಹಾ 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 ಹಾ
ನಿಮ್ಗೆ ಶುಕ್ರಗ್ರಹ ನೀಚನಾಗಿದ್ದಾನೆ.
ಹಾ.
ಪ್ರತಿ ಶುಕ್ರವಾರ ಯಾವ್ದಾದ್ರು ದೇವಿಗೆ ನಿಂಬೆ ಹಣ್ಣಿನ ದೀಪ ಹಂಚ್ಬಿಟ್ ಬನ್ನಿ, ಒಳ್ಳೇದಾಗತ್ತೆ.